ಜೀವನ ಎಂಬ ಈ ಸುಂದರ ಪ್ರಯಾಣದಲ್ಲಿ ನಿಮ್ಮ ಸಂಗಾತಿ ಈ Jeevana Jathre. ಎಲ್ಲರಿಗೂ ನಮಸ್ಕಾರ. ಸ್ಪಷ್ಟತೆಯೊಂದಿಗೆ ಸೃಷ್ಟಿಸು. ನಿನ್ನ ಮೆದುಳು ಒಂದು ಆಕರ್ಷಕ ಶಕ್ತಿ ಕೇಂದ್ರ, ಮನಸ್ಸು, ಆತ್ಮ ಮತ್ತು ಕ್ರಿಯೆಯ ನಡುವಿನ ಗುಪ್ತ ಸೇತುವೆ. ಗುರಿ ನಿಗದಿ ಮಾಡುವುದು ಎಂದರೆ ಕೇವಲ ಭವಿಷ್ಯ ರೂಪಿಸುವ ಕ್ರಿಯೆಯಲ್ಲ, ಅದು ಆತ್ಮದ ಒಳಗಿರುವ ದಿವ್ಯ ಶಕ್ತಿಯ ಅರಿವು. ಪ್ರತಿ ಜೀವಿಯೊಳಗೂ ಒಂದು ದೃಷ್ಟಿ ಬೀಜ ಇದೆ. ಅದು ದೇವರ ವಾಕ್ಯದಂತೆ ನಿನ್ನಿಂದ ಇನ್ನೂ ದೊಡ್ಡದೊಂದು ಸಾಧ್ಯವಿದೆ ಎಂದು ಮೌನವಾಗಿ ಹೇಳುತ್ತದೆ. ನಾವು ಆ ಬೀಜಕ್ಕೆ ಗಮನ, ಶ್ರದ್ಧೆ ಮತ್ತು ಕ್ರಿಯೆಯ ಜಲ ಹಾಯಿಸಿದಾಗ ಅದು ಜೀವನದ ರೂಪದಲ್ಲಿ ಅರಳುತ್ತದೆ. ಪ್ರತಿ ಮಹತ್ವದ ಸೃಷ್ಟಿ, ಅದು ಕಲಾಕೃತಿಯಾಗಲಿ ಅಥವಾ ಯಶಸ್ವಿ ಜೀವನವಾಗಲಿ, ಮೊದಲು ಮನಸ್ಸಿನಲ್ಲಿ ಒಂದು ಕಲ್ಪನೆಯಾಗಿ ಹುಟ್ಟುತ್ತದೆ. ವಿಶ್ವವು ಸ್ಪಷ್ಟತೆಗೆ ಪ್ರತಿಕ್ರಿಯಿಸುತ್ತದೆ. ನಾವು ನಮ್ಮ ಚಿಂತನೆಗಳನ್ನು ಸ್ಪಷ್ಟಗೊಳಿಸಿ, ಭಾವನೆಗಳನ್ನು ಸಮತೋಲನಗೊಳಿಸಿ ನಿರಂತರ ಕ್ರಿಯೆಗಿಳಿದಾಗ ನಮ್ಮ ಜಾಗೃತ ಉದ್ದೇಶ ಮತ್ತು ಸಹಜ ನಿಯಮಗಳ ನಡುವೆ ಅದ್ಭುತ ಸಮನ್ವಯ ಉಂಟಾಗುತ್ತದೆ. ಗುರಿ ನಿಗದಿ ಮಾಡುವುದು ಧ್ಯಾನದ ಒಂದು ರೂಪ. ಅದು ನಮ್ಮ ಆತ್ಮದ ಉದ್ದೇಶವನ್ನು ವಿಶ್ವದ ಶಕ್ತಿಯೊಂದಿಗೆ ಹೊಂದಿಸುವ ಪ್ರಕ್ರಿಯೆ. ನೀವು ಏನನ್ನಾದರೂ ಸ್ಪಷ್ಟವಾಗಿ ಬಯಸಿದರೆ ವಿಶ್ವವು ಅದನ್ನು ಸಾಕಾರಗೊಳಿಸಲು ಸಿದ್ಧವಾಗುತ್ತದೆ. ಏಕೆಂದರೆ ನೀವು ಈಗ ಕೋಶದಿಂದ ಶಕ್ತಿಯತ್ತ, ಬಯಕೆಯಿಂದ ಆಶೀರ್ವಾದದತ್ತ ಪ್ರಯಾಣಿಸುತ್ತೀರಿ. ಬಯಕೆಯು ಸತ್ಯವಾದಾಗ ಪ್ರಾರ್ಥನೆಯಾಗಿ ಮಾರ್ಪಡುತ್ತದೆ. ಪ್ರಾರ್ಥನೆಯು ನಿಷ್ಠೆಯಾಗಿ ಮಾರ್ಪಡುತ್ತದೆ. ನಿಷ್ಠೆಯು ದಿವ್ಯ ಫಲವಾಗಿ ಅರಳುತ್ತದೆ. ಆದ್ದರಿಂದ ಗುರಿ ಒಂದು ಕೇವಲ ಲಿಸ್ಟ್ ಅಲ್ಲ, ಅದು ಆತ್ಮದ ಹಾದಿಯ ನಕ್ಷೆ. ಪ್ರಾಚೀನ ಭಾರತೀಯ ದರ್ಶನಗಳು ಹೇಳುತ್ತವೆ, ಯಥಾ ದೃಷ್ಟಿ ತಥಾ ಸೃಷ್ಟಿ. ಅಂದರೆ ನೀವು ಹೇಗೆ ನೋಡುವಿರಿ ಹಾಗೆ ನಿಮ್ಮ ಲೋಕವು ರೂಪುಗೊಳ್ಳುತ್ತದೆ. ಒಂದು ಸ್ಪಷ್ಟ ದೃಷ್ಟಿಯುಳ್ಳ ವ್ಯಕ್ತಿಯು ತನ್ನ ಪರಿಸ್ಥಿತಿಗಳನ್ನು ಬದಲಾಯಿಸುವ ಶಕ್ತಿಯನ್ನು ಹೊಂದಿರುತ್ತಾನೆ. ಆತನು ಬಾಹ್ಯ ಜಗತ್ತಿನ ಪ್ರತಿ ಅಡ್ಡಿಯನ್ನು ಪರೀಕ್ಷೆ ಎಂದು ಕಾಣುತ್ತಾನೆ, ಅವಕಾಶ ಎಂದು ಅನುಭವಿಸುತ್ತಾನೆ. ಜೀವನದ ಉದ್ದೇಶ ಬಾಹ್ಯ ಯಶಸ್ಸು ಅಲ್ಲ, ಅದು ಆಂತರಿಕ ವಿಕಾಸ. ನೀವು ನಿಮ್ಮೊಳಗಿನ ಶಾಂತಿ, ನಂಬಿಕೆ, ಪ್ರೀತಿ ಮತ್ತು ಧೈರ್ಯವನ್ನು ಬೆಳೆಸಿದಾಗ ಗುರಿಗಳು ಸ್ವಾಭಾವಿಕವಾಗಿ ಪೂರ್ತಿಯಾಗುತ್ತವೆ. ಗುರಿ ಎಂದರೆ ನಾನು ಏನು ಪಡೆಯಬೇಕು ಎನ್ನುವುದಲ್ಲ, ಅದು ನಾನು ಯಾರು ಆಗಬೇಕು ಎನ್ನುವುದರ ಉತ್ತರ.
ಗುರಿ ಒಂದು ಚಲನೆಯಲ್ಲಿರುವ ಪ್ರಾರ್ಥನೆ. ಅದು ಆತ್ಮದ ನಾನು ಬೆಳೆಯಲು ಸಿದ್ಧವಾಗಿದ್ದೇನೆ ಎಂಬ ಘೋಷಣೆ. ದಾರ್ಶನಿಕವಾಗಿ ಅದು ಇರು ಮತ್ತು ಆಗು ನಡುವಿನ ಸೇತುವೆ. ಮಾನಸಿಕವಾಗಿ ಅದು ಅಚೇತನ ಮನಸ್ಸಿಗೆ ದಿಕ್ಕನ್ನು ನೀಡುತ್ತದೆ, ನಮ್ಮ ವ್ಯಕ್ತಿತ್ವವನ್ನು ರೂಪಿಸುತ್ತದೆ. ನೀವು ನಿಮ್ಮ ಗುರಿಗಳನ್ನು ಬರೆಯುವಾಗ, ದಿನವೂ ಅವುಗಳನ್ನು ದೃಶ್ಯೀಕರಿಸುವಾಗ ಮತ್ತು ಕೃತಜ್ಞತೆಯ ಮನೋಭಾವದಿಂದ ಕ್ರಿಯೆಗಿಳಿದಾಗ, ನಿಮ್ಮ ಒಳಗಿನ ಕಂಪನವು ಬಯಸಿದ ಫಲಗಳೊಂದಿಗೆ ಹೊಂದಾಣಿಕೆ ಹೊಂದುತ್ತದೆ. ಆಗ ಜೀವನವು ಸಾಧ್ಯತೆಯ ಆಧಾರದಿಂದಲ್ಲ, ಆದರೆ ಜಾಗ ಸೃಷ್ಟಿಯ ಆಧಾರದಿಂದ ರೂಪುಗೊಳ್ಳುತ್ತದೆ. ಇದನ್ನು ದೈನಂದಿನ ಜೀವನದಲ್ಲಿ ಹೇಗೆ ಬಳಸಬಹುದು? ಬೆಳಿಗ್ಗೆ 5 ನಿಮಿಷ ನಿಮ್ಮ ಗುರಿಗಳನ್ನು ಸ್ಪಷ್ಟವಾಗಿ ಮನಸ್ಸಿನಲ್ಲಿ ಚಿತ್ರಿಸಿ. ಅವು ಈಗಾಗಲೇ ಸಾಧನೆಯಾಗಿದೆ ಎಂದು ಭಾವಿಸಿ ನಿಮ್ಮ ಗುರಿಗಳನ್ನು ಗುರಿ ದಿನಪತ್ರಿಕೆಯಲ್ಲಿ ಬರೆದುಕೊಳ್ಳಿ. ಸಂಶೋಧನೆಗಳ ಪ್ರಕಾರ ಬರೆಯುವುದು ಗುರಿ ಸಾಧನೆಯ ಸಾಧ್ಯತೆಯನ್ನು 42% ಹೆಚ್ಚಿಸುತ್ತದೆ. ಪ್ರತಿದಿನ ಕನಿಷ್ಠ ಒಂದು ಚಿಕ್ಕ ಕ್ರಮವನ್ನು ನಿಮ್ಮ ಗುರಿಯತ್ತ ತೆಗೆದುಕೊಳ್ಳಿ. ಪೂರ್ಣತೆಯಲ್ಲ, ಪ್ರಗತಿಯತ್ತ ನಡೆಯಿರಿ. ಧನ್ಯತೆಯು ಮನಸ್ಸನ್ನು ಕೊರತೆಯಿಂದ ಸಮೃದ್ಧಿಯತ್ತ ಕೊಂಡೊಯ್ಯುತ್ತದೆ, ಪ್ರೇರಣೆಯನ್ನು ಹೆಚ್ಚಿಸುತ್ತದೆ. ಮಲಗುವ ಮೊದಲು ಕೇಳಿಕೊಳ್ಳಿ, ಇಂದು ನಾನು ನನ್ನ ಉನ್ನತ ದೃಷ್ಟಿಯತ್ತ ಹತ್ತಿರ ಹೋಗಿದ್ದೇನಾ? ಇದು ನಿಮ್ಮ ಅಚೇತನ ಮನಸ್ಸನ್ನು ಸರಿಯಾದ ದಿಕ್ಕಿನಲ್ಲಿ ಇರಿಸುತ್ತದೆ. ಧನ್ಯವಾದಗಳು. ಸಬ್ಸ್ಕ್ರೈಬ್ ಮಾಡಿ. ಇದು ಕೇವಲ ಚಾನಲ್ ಅಲ್ಲ, ಇದು ನಿಮ್ಮ Jeevana Jathre. ಸರ್ವೇ ಜನ ಸುಖಿನೋ ಭವಂತು.